ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಸಂಕಲನಾತ್ಮಕ ಮೌಲ್ಯಮಾಪನ-1 3ನೇ ತರಗತಿ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಈಗಾಗಲೇ 3ನೇ ತರಗತಿ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೆ ಅಂತಕ್ಕಂಥದ್ದು. ಈಗ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದು ಮೊದಲನೇ ಮುಖ್ಯ ಪ್ರಶ್ನೆ. 4 ಅಂಕಗಳಿಗೆ ಇದನ್ನು ರಚಿಸಲಾಗಿದೆ ಅಂತಕ್ಕಂಥದ್ದು. ಘನಾಕೃತಿಗಳನ್ನು ನೀಡಲಾಗಿದೆ. ಆ ಘನಾಕೃತಿಗಳಿಗೆ ಅವುಗಳ ಒಂದು ಅಕ್ಷರ ರೂಪವನ್ನು ಮಗು ಹೊಂದಾಣಿಕೆಯನ್ನು ಮಾಡ್ತಕ್ಕಂಥ ಚಟುವಟಿಕೆ ಇದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಮಾದರಿಯಂತೆ ಬಿಡಿಸಿ ಅಂತಕ್ಕಂಥದ್ದು ಎರಡನೇ ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಸಂಖ್ಯೆ. ಪ್ರತಿ ಪ್ರಶ್ನೆಗೆ 1.5 ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಒಟ್ಟು 6 ಅಂಕಗಳನ್ನು ಈ ಒಂದು ಭಾಗಕ್ಕೆ ನೀಡಲಾಗಿದೆ ಅಂತಕ್ಕಂಥದ್ದು. ಸ್ಥಾನ ಬೆಲೆಗೆ ಅನುಗುಣವಾಗಿ ಬಿಡಿಸಿ ಬರೀತಕ್ಕಂಥ ಒಂದು ಮಾದರಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಮೂರನೇ ಮುಖ್ಯ ಪ್ರಶ್ನೆ ಸಂಖ್ಯೆಯಲ್ಲಿ ವಿನ್ಯಾಸ ಪೂರ್ಣಗೊಳಿಸೋಣ ಅಂತಕ್ಕಂಥದ್ದು. 2 ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 1 ಅಂಕವನ್ನು ನಿಗದಿಗೊಳಿಸಲಾಗಿದೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಮುಖ್ಯ ಪ್ರಶ್ನೆ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಗಳನ್ನು ಅಕ್ಷರದಲ್ಲಿ ಬರೆಯಿರಿ ಅಂತಕ್ಕಂಥದ್ದನ್ನು ನೀಡಲಾಗಿದೆ. ಇಲ್ಲಿ 4 ಪ್ರಶ್ನೆಗಳನ್ನು ನೀಡಲಾಗಿದೆ. ಪದಗಳ ರೂಪದಲ್ಲಿ ಅಕ್ಷರ ರೂಪದಲ್ಲಿ ಬರೀತಕ್ಕಂಥದ್ದು ಈ ಒಂದು ವಿಧಾನ ಆಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಐದನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ಕೊಟ್ಟಿರುವ ಅಂಕಿಗಳನ್ನು ಪುನರಾವರ್ತಿಸಿ ಮೂರಂಕಿ ಸಂಖ್ಯೆಗಳನ್ನು ರಚಿಸಿ ಅಂತಕ್ಕಂಥದ್ದು. ಇಲ್ಲಿ ಒಂದು ಪ್ರಶ್ನೆಯನ್ನು ನೀಡಲಾಗಿದೆ, 3 ಅಂಕಗಳನ್ನು ನಿರ್ಧರಿಸಲಾಗಿದೆ ಅಂತಕ್ಕಂಥದ್ದು. 6, 8, 9 ಇವುಗಳನ್ನು ಬಳಸಿಕೊಂಡು ಮೂರಂಕಿ ಸಂಖ್ಯೆಗಳನ್ನು ರಚನೆಯನ್ನು ಮಾಡ್ತಾ ಹೋಗಬೇಕು ಅಂತಕ್ಕಂಥದ್ದು. ಆರನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತಕ್ಕಂಥದ್ದು. ಏರಿಕೆ ಮತ್ತು ಇಳಿಕೆ ಕ್ರಮಕ್ಕೆ ಅವಕಾಶವನ್ನು ನೀಡಲಾಗಿದೆ. 2 ಪ್ರಶ್ನೆ 2 ಅಂಕ, ಒಟ್ಟಾರೆಯಾಗಿ 4 ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಇನ್ನು ಏಳನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ವಿಸ್ತರಣಾ ರೂಪದಲ್ಲಿ ಬರೆದುಕೊಂಡು ಮೊತ್ತ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇಲ್ಲೂ ಕೂಡ 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2-2 ಅಂಕ, ಒಟ್ಟಾರೆ 4 ಅಂಕಗಳನ್ನು ನೀಡಲಾಗಿದೆ. ಸಂಕಲನದ ರೂಪದ ಲೆಕ್ಕಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು.
ಇನ್ನು ಲೆಕ್ಕ ಬಿಡಿಸಿ ಅಂತಕ್ಕಂಥ ಚಟುವಟಿಕೆಯನ್ನು 8ನೇ ಮುಖ್ಯ ಪ್ರಶ್ನೆ ಸಂಖ್ಯೆಯಲ್ಲಿ ನೀಡಲಾಗಿದೆ. ಅಡ್ಡ ಸಾಲಿನಲ್ಲಿ ಮತ್ತು ಕಂಬ ಸಾಲಿನಲ್ಲಿ ಸಂಕಲನವನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಪ್ರತಿ ಪ್ರಶ್ನೆಗೆ 1.5 ಅಂಕಗಳನ್ನು ನಿಗದಿಗೊಳಿಸಲಾಗಿದ್ದು, 2 ಪ್ರಶ್ನೆಗಳಿದ್ದು ಒಟ್ಟಾರೆಯಾಗಿ 3 ಅಂಕಗಳನ್ನು ಈ 8ನೇ ಮುಖ್ಯ ಪ್ರಶ್ನೆ ಸಂಖ್ಯೆಗೆ ನೀಡಲಾಗಿದೆ. ಇನ್ನು 9ನೇ ಮುಖ್ಯ ಪ್ರಶ್ನೆ ಸಂಖ್ಯೆ ಕೋಷ್ಟಕ ಆಧರಿಸಿ ಲೆಕ್ಕ ಬಿಡಿಸಿ ಅಂತಕ್ಕಂಥದ್ದು. ಕೋಷ್ಟಕವನ್ನು ನೀಡಲಾಗಿದೆ. ಆ ಕೋಷ್ಟಕದಲ್ಲಿ 2 ಪ್ರಶ್ನೆಗಳನ್ನು ಕೇಳಲಾಗಿದೆ. ಶಿಕ್ಷಕರು ಮತ್ತು ಪೊಲೀಸರ ಒಟ್ಟು ಸಂಖ್ಯೆ, ಸೈನಿಕರು ಮತ್ತು ವೈದ್ಯರ ಒಟ್ಟು ಸಂಖ್ಯೆಯನ್ನು ಇಲ್ಲಿ ನಮೂದನ್ನು ಮಾಡ್ತಾ ಸಂಕಲನವನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಒಂದು ಪ್ರಶ್ನೆ 6 ಅಂಕಗಳನ್ನು ನಿಗದಿಗೊಳಿಸಲಾಗಿದೆ ಅಂತಕ್ಕಂಥದ್ದು. 10ನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ಕೆಳಗಿನ ಚಿತ್ರದಲ್ಲಿ ಅಡ್ಡ ರೇಖೆ, ಓರೆ ರೇಖೆ, ನೇರ ರೇಖೆ ಮತ್ತು ವಕ್ರ ರೇಖೆಗಳನ್ನು ಎಣಿಸಿ ಬರೆಯಿರಿ ಅಂತಕ್ಕಂಥದ್ದು. 4 ಪ್ರಶ್ನೆಗಳು 1 ಅಂಕ, ಒಟ್ಟುವರೆಗೆ 4 ಅಂಕಗಳನ್ನು 10ನೇ ಮುಖ್ಯ ಪ್ರಶ್ನೆ ಸಂಖ್ಯೆಗೆ ನೀಡಲಾಗಿದೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಎಲ್ಲ ಒಂದು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕನವನ್ನು ಮಾಡಿದಾಗ ಇದೇ ರೀತಿ ನಮ್ಮ ಶಾಲಾ ಹಂತದಲ್ಲಿ ನಮ್ಮ ಏನು ಮೊದಲನೇ ಸೆಮಿಸ್ಟರ್ನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಇದೆ, ಅದನ್ನು ಆಧರಿಸಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಇದನ್ನೇ ಬಳಸಬೇಕು ಅಂತಕ್ಕಂಥದ್ದು ಏನಿಲ್ಲ. ನೀವು ಕೂಡ ಇದಕ್ಕೂ ವಿಭಿನ್ನವಾಗಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಂಡು ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನ ಚಟುವಟಿಕೆಯನ್ನು ಶಾಲಾ ಹಂತದಲ್ಲಿ ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗೆ 40 ಅಂಕಗಳನ್ನು ನಿಗದಿಗೊಳಿಸಲಾಗಿದೆ ಅಂತಕ್ಕಂಥದ್ದು. ಇನ್ನು 10 ಅಂಕಗಳಿಗೆ ಮೌಖಿಕ ಪ್ರಶ್ನೆಗಳನ್ನು ಸಿದ್ಧಪಡಿಸ್ಕೊಂಡು 40 ಅಂಕ ಪ್ಲಸ್ 10 ಅಂಕ, ಒಟ್ಟಾರೆಯಾಗಿ 50 ಅಂಕ, ಈ ಎರಡೂ ಅಂಕಗಳನ್ನು ತಾವು 20%ಕ್ಕೆ ತಾವು ರೆಡ್ಯೂಸನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಯಾಕೆಂತೇಳಿದರೆ ರೂಪಣಾತ್ಮಕ ಮೌಲ್ಯಮಾಪನವನ್ನು ಸರಾಸರಿ 15ಕ್ಕೆ ಮಾಡಿರೋದ್ರಿಂದ ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಇರ್ತಕ್ಕಂಥ ಅವಕಾಶ 20 ಅಂಕಗಳು ಅಂತಕ್ಕಂಥದ್ದು. ಸೊ ಹಾಗಾಗಿ ಮೌಖಿಕ ಮತ್ತು ಲಿಖಿತ ಅಂಕಗಳ ಒಟ್ಟಾರೆ ಅಂಕಗಳನ್ನು 20%ಕ್ಕೆ ಪರಿವರ್ತಿಸಿ ತಾವು ಇಲ್ಲಿ ನಮೂದು ಮಾಡಿ ಮತ್ತು SATS ಅಲ್ಲೂ ಕೂಡ ನಮೂದನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ ಅಂತಕ್ಕಂಥದ್ದು. ಇದರಲ್ಲಿ ವಿಶೇಷ ಏನೂ ಇಲ್ಲ, ಆದರೂ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ರೀತಿ ಸಿದ್ಧಪಡಿಸ್ಬೋದು ಅಂತಕ್ಕಂಥದ್ದು ಮತ್ತು ಸಿದ್ಧಪಡಿಸಿ ನಮ್ಮ ಮಂಜುಳಾ ಮೇಡಮ್ರವರು ತಲುಪಿಸಿರ್ತಾರೆ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಮಾತುಗಳನ್ನು ವ್ಯಕ್ತಪಡಿಸ್ತಾ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.